ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ.
ಊರೆಲ್ಲ ಗೌರಿಯ ಮದುವೆಯದ್ದೇ ಚರ್ಚೆ. ಆಕಾಶಕ್ಕೆ ಚಪ್ರ ಹಾಕಿ ವಿವಾಹವೇನೋ ಘನವಾಗಿ ನಡೆಯಲಿದೆಯಾದ್ರೂ ಊರ ಜನರ್ಯಾಕೋ ಆತಂಕದಲ್ಲಿದ್ದಾರೆ. ಅತ್ತೆ ಮಾವರಿಲ್ಲದ ಮನೆಗೆ ಗೌರಿ ಸೊಸೆಯಾಗ್ತಾ ಇರೋದೇ ಅವರ ಆತಂಕ. ಅಷ್ಟೇ ಅಲ್ಲ, ತಿರಿದುಣ್ಣೋ ಜಂಗಮಗೆ ಸಿರಿಗೌರಿಯ ಕೊಡಲಾದೀತೆ ಅನ್ನೋದು ಅವರ ಇನ್ನೊಂದು ಪ್ರಶ್ನೆ. ಸಿರಿಗೌರಿ ಮೆಚ್ಚಿದ ಆ ಜಂಗಮನ್ಯಾರು ನೀವೇ ಕೇಳಿ.
ಅತ್ತಿಯ ಮರವ ಕಿತ್ತು ನಡುವೋರುಂಟೆ, ಅತ್ತಿಲ್ಲದ ಮನೆಗೆ ಗೌರಿಯ, ಅತ್ತಿಲ್ಲದ ಮನೆಗೆ ಗೌರಿಯ ಕೊಟ್ಟಾರೆ ಒಪ್ಪ ಇನ್ನಾರೂ ಕಳಿಸೋರು, ಒಪ್ಪ ಇನ್ನಾರೂ ಕಳಿಸೋರು. ಅತ್ತೆಯು ನಾನೇಯ ಮಾವನು ನಾನೇಯ, ಮತ್ತೆ ಸೋದರಿಕೆ ಗೌರಿಗೆ, ಮತ್ತೆ ಸೋದರಿಕೆ ಗೌರಿಗೆ ನಾನೇಯ, ಗೌರಿ ನಮ್ಮಿಗೆ ಕೊಡಬೇಕು, ಗೌರಿ ನಮ್ಮಿಗೆ ಕೊಡಬೇಕು. ಆಲಾದ ಮರವ ಸೀಳಿ ನಡುವೋರುಂಟೆ, ಮಾವಿಲ್ಲದ ಮನೆಗೆ ಗೌರಿಯ, ಮಾವಿಲ್ಲದ ಮನೆಗೆ ಗೌರಿಯ ಕೊಟ್ಟಾರೆ ಆಯಾ ಇನ್ನಾರೂ ಕಳಿಸೋರು, ಆಯಾ ಇನ್ನಾರೂ ಕಳಿಸೋರು. ಮಾವನು ನಾನೇಯ ಭಾವನು ನಾನೇಯ, ಮತ್ತೆ ಸೋದರಿಕೆ ಗೌರಿಗೆ, ಮತ್ತೆ ಸೋದರಿಕೆ ಗೌರಿಗೆ ನಾನೇಯ. ಗೌರಿ ನಮ್ಮಿಗೆ ಕೊಡಬೇಕು, ಗೌರಿ ನಮ್ಮಿಗೆ ಕೊಡಬೇಕು. ಅವರ್ ಹಾದಿಲುಣ್ಣೋರು ಬೀದಿಲಿ ಒರಗೋರು, ಯಾಗದೆಲೆ ಹಿಡಿದು ತಿರಿದುಣ್ಣೋ, ಯಾಗದೆಲೆ ಹಿಡಿದು ತಿರಿದುಣ್ಣೋ ಜಂಗಮಗೆ ಯಾಕೆ ಸಿರಿಗೌರಿ ಮನಗಾಢ, ಯಾಕೆ ಸಿರಿಗೌರಿ ಮನಗಾಢ. ಭೂಮಿ ಬಿಂಬಕ್ಕೆ ಆಕಾಶ ಬಿಂಬಕ್ಕೆ ಹಾಕ್ಯಾರೋ ಮುತ್ತಿನ ಚಪ್ಪರವ, ಭೂಮಿ ಬಿಂಬಕ್ಕೆ ಆಕಾಶ ಬಿಂಬಕ್ಕೆ ಹಾಕ್ಯಾರೋ ಮುತ್ತಿನ ಚಪ್ಪರವ, ಹಾಕ್ಯಾರೋ ಮುತ್ತಿನ ಚಪ್ಪರವ. ಬೇಗನೆ ಮಾಡ್ಯಾರೋ ಸಿರಿಗೌರಿ ಮದುವೆಯ, ಮಾಡ್ಯಾರೋ ಸಿರಿಗೌರಿ ಮದುವೆಯ, ಮಾಡ್ಯಾರೋ ಸಿರಿಗೌರಿ ಮದುವೆಯ, ಮಾಡ್ಯಾರೋ ಸಿರಿಗೌರಿ ಮದುವೆಯ.
ಕೂಡಿ ಬಾಳುವುದೇ ಜೀವನ. ಎಷ್ಟು ಕಷ್ಟಗಳೇ ಬರಲಿ ಅನುಸರಿಸಿಕೊಂಡು ನಡೆಯೋದೇ ಸುಖಿ ಸಂಸಾರದ ಗುಟ್ಟು. ಕಲಹಗಳು ಎಲ್ಲಿಲ್ಲ ಹೇಳಿ? ಒಬ್ಬರ ಕೋಪಕ್ಕೆ ಇನ್ನೊಬ್ಬರ ತಾಳ್ಮೆಯನ್ನ ಜೊತೆ ಮಾಡಿ ಮಾತಿಗೆ ಮೌನದ ಉತ್ತರ ಕೊಟ್ಟಾಗ ದಾರಿ ಸುಲಭವಾಗುತ್ತೆ. ಇದು ಇವತ್ತಿನ ಜ್ಞಾನಪದ. ಇನ್ನೊಂದಷ್ಟು ಹೊಸ ಹಾಡುಗಳನ್ನೆತ್ಕೊಂಡು ಮುಂದಿನ ಸಂಚಿಕೆಯಲ್ಲಿ ನಾನು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ. ಇದು ಮನುಕುಲದ ಒಳಿತಿಗಾಗಿ.
ಎಲ್ಲು ಕಾಣೆಲ್ಲು ಕಾಣೆ ಮಾರವ್ವನ ತೋಳೆಲ್ಲು ಕಾಣೆಲ್ಲು ಕಾಣೆ.
ಮರಿಬೇಡ ತವರೂರು, ವರ್ಷಕ್ಕೆ ಒಮ್ಮೆ ತೇರು.
ಅರಳಿದ ಮೊಗ್ಗು ಹುಳದೆಂಜಲಾಗಿಲ್ಲ, ನಾರಪ್ಪ ನಿನಗೆ ನೈವೇದ್ಯ.
ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ.